ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಅನು ಮಾತಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಬಂದು ಮಸಾಲಾ ರವ ರೊಟ್ಟಿ. ಮಕ್ಕಳು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ಸಂಜೆ ಟೈಮು ಅಥವಾ ಬೆಳಿಗ್ಗೆ ಟೈಮಲ್ಲಿ ದಿಢೀರಂತ ಮಾಡ್ಕೋಬೋದು, ಅಥವಾ ಮಕ್ಕಳು ಹೊಟ್ಟೆ ಹಸಿವು ಮಾಡಿಕೊಡಿ ಅಂತಂದಾಗಲೂ ಕೂಡ ದಿಢೀರಂತ ಸ್ನ್ಯಾಕ್ಸ್ ಟೈಪಲ್ಲಿ ಮಾಡ್ಕೊಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಈಗ ನಾನು ಒಂದು ಬೌಲಲ್ಲಿ ಒಂದು ಕಪ್ ಆಗುವಷ್ಟು ಮೀಡಿಯಮ್ ರವೆ ಅಥವಾ ಉಪ್ಪಿಟ್ಟು ರವೆ ಅಂತ ಹೇಳ್ತೀವಲ್ವ, ಅದನ್ನು ತೊಗೊಂಡಿದ್ದೀನಿ. ಒಂದು ಕಶ್ ಒಂದು ಕಪ್ ಆಗುವಷ್ಟು ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಹಸಿಮೆಣಸಿನ್ಕಾಯಿ ಐದರಿಂದ ಆರನ್ನ ಸಣ್ಣಗೆ ಹೆಚ್ಚು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಆ್ಯಂಡ್ ಹಾಗೆ ಇದ್ರ ಜೊತೆಗೆ ಒಂದು ಬೌಲ್ ಆಗುವಷ್ಟು ಬೀನ್ಸ್, ಈರುಳ್ಳಿ, ತುರಿದಿಟ್ಕೊಂಡಿರುವಂತಹ ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಸೇರಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಒಳ್ಳೆ ಮಿಶ್ರಣ ಕೊಡಬೇಕು. ತರಕಾರಿ, ರವೆ, ಅಕ್ಕಿ ಹಿಟ್ಟು ಎಲ್ಲನೂ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಶ್ರಣ ಕೊಟ್ಟರೆ ಚೆನ್ನಾಗಿರುತ್ತೆ. ಇದನ್ನು ನೀವು ನೀರು ಹಾಕಿ ಕೂಡ ಕಲಿಸ್ಕೋಬೋದು, ಇಲ್ಲ ಅಂತಂದರೆ ಮೊಸರು ಕೂಡ ಸೇರಿಸ್ಕೋಬೋದು. ಮೊಸರು ಸೇರಿಸ್ಕೊಂಡ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ನೀರು ಹಾಕಿ ನಾನು ಕಲಸಿಡ್ತೀನಿ. ಒಂದು ಮಿನಿಮಮ್ ಅಂದರೆ ಹದಿನೈದು ನಿಮಿಷ ನೀವು ನೆನೆಯಕ್ಕೆ ಬಿಡಬೇಕು. ನೆನೆಯಕ್ಕೆ ಬಿಟ್ಟಾಗಲೇ ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರೋದು. ಈ ರವೆ ರೊಟ್ಟಿ ನೀವು ಸಂಜೆ ಹೊತ್ತು ಮಳೆಗಾಲದಲ್ಲೂ ಕೂಡ ಮಾಡ್ಬೋದು. ತುಂಬ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಏನು ಮಾಡಬೇಕು ಅಂತಲೂ ಮುಂದೆ ಹೇಳ್ತೀನಿ ನಾನು. ಸೊ ಮಕ್ಕಳೆಲ್ಲ ಉಪ್ಪಿಟ್ಟು ತಿನ್ನಲ್ಲ ಅನ್ನುವಾಗ ನೀವು ಈ ಥರ ಮಾಡಿ ಕೊಡ್ಬೋದು. ಸೊ ನನಗೊಂದು ಪ್ಯಾನ್ ತೊಗೊಂಡಿದ್ದೀನಿ, because ನಾನು ದೋಸೆ ತವಾ ತೊಗೊಂಡಿಲ್ಲ. ಏನಕ್ಕೆ ಅಂದರೆ ನಾನು ಹೇಳ್ದಾಗಲೇ ಮಸಾಲೆ ರವೆ ರೊಟ್ಟಿ ಅಂತ ಹೇಳಿದ್ದೆ. ಸೊ ಇದನ್ನು ಮಾಡೋದಕ್ಕೆ ನಾನು ಆ್ಯಕ್ಚುಲಿ ತುಪ್ಪ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ನಾನು ಸಾಸಿವೆನ ಒಗ್ಗರಣೆ ಟೈಪಲ್ಲಿ ಹಾಕೋತೀನಿ ಪ್ಯಾನ್ ಮೇಲೆ. ಅದ್ರ ಮೇಲೆ ರೊಟ್ಟಿನ ತಟ್ತೀನಿ. ಏನಕ್ಕೆ ಅಂತಂದರೆ ನೀವು ಅದನ್ನು ಸಪ್ರೇಟಾಗಿ ಕೂಡ ನೀವು ಒಗ್ಗರಣೆ ಹಾಕಿ ಅಲ್ಲಿ ಮಿಕ್ಸ್ ಮಾಡ್ಕೋಬೋದು, ಬಟ್ ಆ ರುಚಿ ನಿಮಗೆ ಬರಲ್ಲ. ಅದರಿಂದ ನಾವೇನು ಮಾಡ್ತೀವಿ, ಇದೇ ರೀತಿ ಪ್ಯಾನಲ್ಲೇ ಹಾಕ್ಕೊಂಡು ಅದು ಚಟ್ಪಟ ಅಂತ ಸಾಸಿವೆ ಸಿಡಿದ್ಮೇಲೆ ಅದರಲ್ಲಿ ಈ ರೀತಿ ನಾನು ಕೈಯಲ್ಲೇ ಸವರ್ಕೋತಾ ಇದ್ದೀನಿ. ನೀವು ಎನಿ ಕೇಸ್ ನಿಮ್ಮ ಕೈಯಲ್ಲಿ ತಟ್ಟೋದಕ್ಕೆ ಬಿಸಿ ತಗುಲುತ್ತೆ ಅನ್ನೋ ಹಾಗೆ ನೀವು ಸ್ಪೂನಲ್ಲಿ ಕೂಡ ಕ್ಲೀನಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡು ನಾನು ಈ ಥರ ಕಲಸಿ ಇದ್ರ ಮೇಲೆ ಮತ್ತೆ ತುಪ್ಪ ಹಾಕಿ ಇದನ್ನು ಲಿಡ್ನ ಕ್ಲೋಸ್ ಮಾಡ್ತೀನಿ. ಜಸ್ಟ್ ಲಿಡ್ಡು ಒಂದು ಟೂ ಮಿನಿಟ್ಸ್ ಮಾತ್ರ ಕ್ಲೋಸ್ ಮಾಡ್ತೀನಿ, because ಮೇಲ್ಗಡೆ ಹಸಿ ಇರುವಂಥದ್ದೆಲ್ಲನೂ ತೋರಿಸ್ತಾ ಇದ್ದೀನಿ ನೋಡಿ. ಆ ರೀತಿ ಕಂಪ್ಲೀಟಾಗಿ ಡ್ರೈ ಆಗಿರಬೇಕು. ಈಗ ರೊಟ್ಟಿನ ನಾವು ಉಲ್ಟಾ ಹಾಕ್ಕೊಳ್ಳೋದು ಅಥವಾ ತಿರುವು ಹಾಕ್ಕೊಳ್ಳೋದು ಅಂತ ಹೇಳ್ತೀವಲ್ವ, ಸೊ ಆ ಥರ ತಿರುವು ಹಾಕ್ಕೋಬೇಕಾಗತ್ತೆ. ರೊಟ್ಟಿ ಈಗ ಮೆತ್ತ ಮೆತ್ತಗಿದೆ. ಸೊ ಇದು ಕ್ರಿಸ್ಪಿ ಆಗಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ, ಅಥವಾ ನೀವು ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡಬೇಕು ರೊಟ್ಟಿ ಮೇಲೆ. ಸೊ ನಾವು ಈ ರೀತಿ ಪ್ರೆಸ್ ಮಾಡೋದ್ರಿಂದ ಒಳಗಡೆ ಇರುವಂತಹ ಮೆದು ರವೆ ಏನಿರುತ್ತೆ ಒಳಗಡೆ ಮಸಾಲೆ, ಅದು ಕಂಪ್ಲೀಟಾಗಿ ಸ್ಪ್ರೆಡ್ ಆಗುತ್ತೆ. ಸ್ಪ್ರೆಡ್ ಆದ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ನಾವು ಇದನ್ನು ಬೇಯಿಸಬೇಕು. ಆವಾಗ ನೋಡ್ತಾ ಇದ್ದೀರಾ ಅಲ್ವಾ, ರೊಟ್ಟಿ ಕಾಣಿಸ್ತಾ ಇದೆ, ಬೆಂದಿರೋದೇ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ. ಸೊ ಈಗ ಕಂಪ್ಲೀಟಾಗಿ ರೆಡಿ ಆಗಿದೆ. ನೀವು ಇದನ್ನು ಮೊಸರು ಜೊತೆ ಅಥವಾ ಉಪ್ಪಿನಕಾಯಿ ಜೊತೆ ಅಥವಾ ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಕೊಳ್ಬೋದು. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು. ಶುಭರಾತ್ರಿ.